ಸರ್, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗೆದ್ದು ಬರ್ದಾಗ ಅದನ್ನ ನೀವು ಅಧ್ಯಕ್ಷರಾಗ್ತೀರಾ. ಪ್ಯಾಲೇಸ್ ಗ್ರೌಂಡಲ್ಲಿ ಸಮಾವೇಶ ಸಹ ಆಗುತ್ತೆ. ಆ ಒಂದು ಸಮಾವೇಶದ ಒಂದು ಖರ್ಚು ವೆಚ್ಚ ಲೆಕ್ಕವನ್ನು ಸಹ ಕೊಟ್ಟಿಲ್ಲ ಅಂದ್ಬಿಟ್ಟು ಒಂದು ಸಂಘದಲ್ಲಿ ಆರೋಪ ಮಾಡ್ತಾ ಇರುವಂಥದ್ದು.
ಆರೋಪ ಹಿಂದೆ ನೋಡಿ, ನಮ್ಮ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಸ್ಥಾಪನೆ ಆಗ್ತದೆ. ಮೇಜರ್ ಆಂಡ್ರೀಸ್ ಅವರು ಸ್ಥಾಪನೆ ಮಾಡಿದಂಥ ಸಂಘ. ಹಿಂದೆ ಇದ್ದಂಥ ಆಡಳಿತ ಮಂಡಳಿಯವರು ಎರಡು ಸಾವಿರದ ಇಪ್ಪತ್ತಿಗೆ ಚುನಾವಣೆ ಮಾಡಬೇಕಾಗ್ತದೆ. ಅವರ ಅವಧಿ ಮುಗಿದಿದೆ. ಆದರೂ ಅಕ್ರಮವಾಗಿ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಸುಮಾರು ಎರಡು ವರ್ಷಗಳ ಕಾಲ ಅವರು ಆಡಳಿತದಲ್ಲಿದ್ದಂಥ ಸಂದರ್ಭದಲ್ಲಿ ಅವತ್ತಿನ ನ್ಯಾಯಾಲಯದ ಮುಖಾಂತರ ನಾವು ಎಲೆಕ್ಷನ್ ಮಾಡೋಕ್ಕೆ ಪರ್ಮಿಷನನ್ನು ತಂದು ಎರಡು ಸಾವಿರದ ಇಪ್ಪತ್ತೆರಡರಿಗೆ ಚುನಾವಣೆ ಆಗ್ತದೆ. ಆ ಚುನಾವಣೆಯ ಸಂದರ್ಭ ಏನಾಗ್ತದೆ, ನಮ್ಮ ಸಂಘಕ್ಕೆ ನೂರು ವರ್ಷ ತುಂಬಿದಂಥ ಸಂಘ. ಆ ಸಂಘವನ್ನು, ಯಾಕಂದರೆ ಕರ್ನಾಟಕದಲ್ಲಿ ಲಕ್ಷಾಂತರ ಸಂಘ ಸಂಸ್ಥೆಗಳಿದೆ, ಅದರಲ್ಲಿ ನಮ್ಮದು ಒಂದು ಸಂಘ.
ಹೌದು,
ಆದರೆ ಈ ಸಂಘದ ವ್ಯಕ್ತಿತ್ವ, ಈ ಸಂಘದ ಶಕ್ತಿಯನ್ನು ಒಂದು ಬ್ರ್ಯಾಂಡ್ ಮಾಡಬೇಕಿತ್ತು. ಯಾಕಂದರೆ ನಾವೊಂದು ಒಂದು ಸಂಘದ ಪರವಾಗಿ ಇಂಧನ ಸಚಿವರು, ಇಂಧನ ಅಧಿಕ ಅಧಿಕಾರಿಗಳ ಹತ್ರ ಹೋದಾಗ ನಮಗೆ ಒಂದು ರೆಸ್ಪಾನ್ಸ್ ಬೇಕು. ಅದು ಸಿಗಬೇಕು ಅಂದರೆ ನಮ್ಮದು ಬ್ರ್ಯಾಂಡ್ ಆಗಬೇಕು. ಸೊ ಆ ಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು ಈ ಸಂಘದ ಒಂದು ದೊಡ್ಡ ಸಂಸ್ಥೆ ಇದೆ, ಇದರಿಂದ ಒಂದು ದೊಡ್ಡ ಶಕ್ತಿ ಇದೆ ಅಂತ ಈ ಸರ್ಕಾರಕ್ಕೆ ಮನದಟ್ಟು ಮಾಡಬೇಕು ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಪ್ಯಾಲೇಸ್, ಮೇಯ್ನ್ ಪ್ಯಾಲೇಸಲ್ಲಿ ಟೂ ಡೇಸ್ ಕಾರ್ಯಕ್ರಮವನ್ನು ಮಾಡಿದ. ಅವತ್ತಿನ ಇಂಧನ ಸಚಿವರು, ಮತ್ತು ನಮ್ಮ ಸಹಕಾರ ಸಚಿವರು ಸೋಮಶೇಖರ್, ಸುಧಾಕರ್ ಸರ್ ಅವರು, ಹಾಗೆ ಹಲವಾರು ವಿರೋಧ ಪಕ್ಷದವ್ರನ್ನೂ ಕರೆದಿದ್ದು ನಾವು. ಅವತ್ತಿನ ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯ ಅವರು, ಡಿ ಕೆ ಸಾಹೇಬರು ಎಲ್ಲರೂ ಕರೆದಿದ್ದು. ಎಲ್ಲರೂ ಬಂದಿದ್ದರು, ಅದೇ ಸಿದ್ದರಾಮಯ್ಯ ಸಾಹೇಬರು ಬಂದಿರಲಿಲ್ಲ. ಸೊ ಅದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡೋದ್ರಿಂದ ಅವತ್ತಿನ ಸರ್ಕಾರ ನಮ್ಮ ಬಗ್ಗೆ ಒಂದು ಸೆನ್ಸ್ ಮಾಡ್ತು. ಅಂದರೆ ಒಂದು ಸರ್ವೆ ಮಾಡ್ತೀವಿ, ವಿದ್ಯುತ್ ಗುತ್ತಿಗೆದಾರರು ಎಷ್ಟಿದ್ದಾರೆ ಅಂತ. ಅವರ ಒಂದು ಸೆನ್ಸ್ ಪ್ರಕಾರ ನಾವು ಈ ಒಂದು ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟಂಗೆ ಮೂವತ್ತು ಲಕ್ಷಕ್ಕೂ ಅಧಿಕ ಜನ ಈ ರಾಜ್ಯದಲ್ಲಿ ಇದ್ದಾರೆ ಅನ್ನೋದೊಂದು ಪ್ರೂವ್ ಆಯಿತು ಸರ್. ಸೊ ಅವತ್ತಿಂದ ನಮ್ಮ ಸಂಘಕ್ಕೆ ತನ್ನದೇ ಆದ ಒಂದು ವ್ಯಕ್ತಿತ್ವ, ಒಂದು ವ್ಯಾಲ್ಯೂ. ಒಬ್ಬ ಸ್ಟೇಟ್ ಪ್ರೆಸಿಡೆಂಟ್ಗೆ ಒಂದು ಇಂಧನ ಇಲಾಖೆಗೆ ಹೋದಾಗ ಏನು ಗೌರವ ಸಿಗಬೇಕು, ಹಾಗೆ ಈ ಒಂದು ಸಂಸ್ಥೆಯಿಂದ ಪತ್ರಗಳು ಹೋದಾಗ, ಸಮಸ್ಯೆಗಳು ಹೋದಾಗ ಕೂಡಲೇ ಸ್ಪಂದನೆ ಮಾಡೋದು, ಸರ್ಕಾರದ ಕಾನೂನು ಅಡಿಯಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿಕೊಡ್ಬೋದು ಅಷ್ಟೂ ಇಂದಿನ ಸರ್ಕಾರಗಳು ಹಾಗೆ ಇವತ್ತಿನ ಸರ್ಕಾರಗಳು ಮಾಡಿಕೊಡ್ತಾ ಇದೆ. ಹಾಗೆ ಆ ಒಂದು ಕಾರ್ಯಕ್ರಮಕ್ಕೆ, ಏನು ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು ಎರಡು ಕೋಟಿ ನಲವತ್ತು ಲಕ್ಷದ ನಾನ್ನೂರ ಅರವತ್ತೆಂಟು ರೂಪಾಯಿ ಖರ್ಚಾಗಿದೆ. ಈ ಹಣವನ್ನು ನಾವು ಒಬ್ಬ ಸಾಮಾನ್ಯ ಗುತ್ತಿಗೆದಾರ ಐದು ಸಾವಿರದಿಂದ ಒಂದು ಲಕ್ಷದವರೆಗೂ ಡೊನೇಷನನ್ನು ಕೊಟ್ಟಿದ್ದಾನೆ. ಸುಮಾರು ಎರಡು ಕೋಟಿ ಹತ್ತು ಲಕ್ಷ ಹಣವನ್ನು ನಾವು ಸಂಗ್ರಹಿಸಿದ್ವಿ ಥ್ರೂ ಅಕೌಂಟ್ ಮುಖಾಂತರ.
ಬಟ್ ಎಲ್ಲೂ ಕೊಟ್ಟಿಲ್ಲ ಅಂತ ಅವರು ಆರೋಪ.
ಅಲ್ಲ, ಅಕೌಂಟ್ ಮುಖಾಂತರ ಕೊಟ್ಟಿದ್ದೀವಿ. ಇನ್ನೂ ಮೂವತ್ತು ಲಕ್ಷ ಸಾಲ ಇತ್ತು, ಅದು ಇನ್ನೊಂದು ನಾಲ್ಕೈದು ಜನ ಸ್ನೇಹಿತರು ಸೇರಿ ಎಂಟೈರ್ ಶತಮಾನೋತ್ಸವದ ಪ್ರಾಜೆಕ್ಟನ್ನು ಮುಗಿಸಿದ್ದೀವಿ. ನಾವು ಆ ಲೆಕ್ಕಪತ್ರವನ್ನು ಏನು ಕಳೆದ ಬಾರಿ ನಾವು ಕೂಡಲ ಸಂಗಮ ಬಾಗಲಕೋಟೆ ಬಸವ ಕಲ್ಯಾಣದಲ್ಲಿ ನಾವು ಸರ್ವ ಸದಸ್ಯರ ಸಭೆ ಮಾಡಿದ್ದೀವಿ. ಆ ಸರ್ವ ಸದಸ್ಯರ ಸಭೆಯ ಜನರಲ್ ಬಾಡಿ ಬುಕ್ಕಲ್ಲಿ ನಾವು ಮೆನ್ಷನ್ ಮಾಡಿದ್ದೀವಿ, ಏನು ಹಣ ಕಲೆಕ್ಟ್ ಆಗಿದೆ, ಏನು ಎಕ್ಸ್ಪೆಂಡಿಚರ್ ಆಗಿದೆ, ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆ ಒಂದು ಸರ್ವ ಸದಸ್ಯರ ಸಭೆಯಲ್ಲಿ ಎಂಟು ಸಾವಿರಕ್ಕೂ ಅಧಿಕ ಸದಸ್ಯರು ಭಾಗವಹಿಸಿದ್ರು. ಸೊ ಅದು ಲೆಕ್ಕಪತ್ರ ಕೊಟ್ಟಿದ್ದೀವಿ, ಒಂದು ಮಂಡನೆ ಆಗಿದೆ. ಅದಕ್ಕೆ ಬೇಕಾದಂಥ ಪೂರಕವಾದ ಎಲ್ಲ ದಾಖಲಾತಿಗಳು ಸಂಘದಲ್ಲಿದೆ. ಆದರೆ ಈ ಕಾರ್ಯಕ್ರಮಕ್ಕೆ ನಾವು ಯಾವುದೇ ಸಂಘದ ಹಣವನ್ನು ನಾವು ಉಪಯೋಗಿಸಿಲ್ಲ, ಪ್ರಾಯೋಜಕರ ಮುಖಾಂತರ ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ಸರ್, ಇನ್ನೊಂದು, ಯಡಿಯೂರಪ್ಪ ಅವ್ರನ್ನ ಶಿವಮೊಗ್ಗದಲ್ಲಿ ಭೇಟಿ ಆಗ್ತೀರಾ, ಈ ತುಂಡು ಗುತ್ತಿಗೆ ವಿಚಾರಕ್ಕೆ ಸಂಬಂಧಪಟ್ಟಂಥ ಮನವಿಯನ್ನು ಸಹ ಕೊಡ್ತೀರಾ, ಅದೇನು ಕಾರ್ಯರೂಪಕ್ಕೆ ಬಂತಾ ಏನು ಸರ್ ಅದು?
ಸರ್, ಅವತ್ತು ಮಾನ್ಯ ಯಡಿಯೂರಪ್ಪವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವರ ಹುಟ್ಟೂರಲ್ಲಿ ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಿ, ಅವತ್ತು ಓಸಿಗೆ ತೊಂದರೆ ಆಗಿತ್ತಲ್ಲ, ಹಾಗೆ ತುಂಡು ಗುತ್ತಿಗೆ ಬಗ್ಗೆ ಅವರಿಗೆ ಒಂದು ಮಾಹಿತಿಯನ್ನು ಕೊಟ್ಟು ಒಂದು ದೊಡ್ಡ ಮಟ್ಟದಲ್ಲಿ ನಾವು ಅವ್ರಿಗೊಂದು ಸನ್ಮಾನವನ್ನು ಮಾಡಿ, ಅವತ್ತು ಮಾನ್ಯ ಯಡಿಯೂರಪ್ಪ ಅವರು ನಿಮ್ಮ ನಮ್ಮದು ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ಕೊಡ್ತೀವಿ ಅಂತ ಹೇಳಿದರು. ಅವರು ಮುಖ್ಯಮಂತ್ರಿ ಅದು ಅದೊಂದು ಆರೇಳು ತಿಂಗಳಿಗೆ ಕೋವಿಡ್ ಬಂತು. ಕೋವಿಡ್ ಬಂದಾಗ ಅದು ಪೇಪರ್ ಪ್ರೋಸೆಸ್ ಆಯಿತು, ವಿವಿಧ ಹಂತಗಳಲ್ಲಿ ಅದು ಸ್ಥಗಿತಗೊಂಡಿತ್ತು. ಅದಾದ ನಂತರ ಅದೇ ಟೂ ತೌಸಂಡ್ ಟ್ವೆಂಟಿಲಿ ಏನೋ ನಾವು ಯಡಿಯೂರಪ್ಪ ಅವರಿಗೆ ಇದು ಸನ್ಮಾನವನ್ನು ಮಾಡಿ ಅಭಿನಂದನೆ ಕಾರ್ಯಕ್ರಮ ಮಾಡಿದ್ದು. After two years two thousand twenty ಟೂಗೆ ಅದೇ ಸರ್ಕಾರದವರು ನಮಗೆಲ್ಲ ಓ ಸಿ ಎಲ್ಲವನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ, ಅನುಕೂಲ ಆಗಿದೆ. ಅವತ್ತು ಯಡಿಯೂರಪ್ಪ ಅವರ ಒಂದು ಆಶೀರ್ವಾದದಿಂದ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಓ ಸಿ ಮತ್ತು ತುಂಡು ಗುತ್ತಿಗೆ ಜಾರಿಗೆ ಅವರ ಒಂದು ಅವತ್ತು ಅವ್ರದ್ದು ಬರೆದಿಟ್ಟು ಹೋದ ಪತ್ರಿಕೆ ಪ್ರೋಸೆಸ್ಸು, ಪೇಪರ್ ಪ್ರೋಸೆಸ್ಸು ನಮ್ಗೆ ಅನುಕೂಲ ಆಗಿದೆ.
ಪೇಪರಲ್ಲಿ.